ಕರ್ಣ, ನಿನ್ನೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನು ಮಾತನಾಡಬೇಕಾಗಿರುವುದು.
ಪರಮಾತ್ಮ, ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ? ಪರಮಾತ್ಮ,
ಕರ್ಣ,
ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ? ಏನಪರಾಧವ ಗೈದೆ ನಾನೇನು ತಾ? ಪರಮಾತ್ಮ, ಏನಪರಾಧವ ಗೈದೆ ನಾನೇನು ತಾ? ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ? ಕೃಷ್ಣ ಮಹಾನುಭಾವ, ಮಾಧವ ನೀನು ಮಾನವ ನಾನು, ನನಗೂ ನಿನಗೂ ಏತರ ಸಂಬಂಧ?
ಕರ್ಣ,
ಪರಮಾತ್ಮ,
ಕರ್ಣ,
ಮಾಧವ ನೀನು ಮಾನವ ನಾನು, ನನಗೂ ನಿನಗೂ ಏತರ ಸಂಬಂಧ? ಒಂದು ಅರಿಯದೆ ಬಹುನೊಂದಿಹೆ ಸ್ವಾಮಿ, ಒಂದು ಅರಿಯದೆ ಬಹುನೊಂದಿಹೆ ಸ್ವಾಮಿ. ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ? ಏನಪರಾಧವ ಗೈದೆ ನಾನೇನು ತಾ? ಏನಪರಾಧವ ಗೈದೆ ನಾನೇನು ತಾ? ಎಲ್ಲಿಗೆ ಎನ್ನ ಕರೆದೊಯ್ವೆಯೋ ಸ್ವಾಮಿ? ಪರಮಾತ್ಮ,
ಕರ್ಣ,
ಜನನಿಯು ಯಾರೋ ಜನಕನು ಯಾರೋ, ಬಂಧು ಯಾರೋ ಬಳಗವು ಯಾರೋ, ವಾಸುದೇವ,
ಕರ್ಣ,
ಜನನಿಯು ಯಾರೋ ಜನಕನು ಯಾರೋ ಬಂಧು ಯಾರೋ ಬಳಗವು ಯಾರೋ, ಜನನಿಂದನೆಯಲಿ ಬಹುನೊಂದಿಹೆ ಸ್ವಾಮಿ, ಜನನಿಂದನೆಯಲಿ ಬಹುನೊಂದಿಹೆ ಸ್ವಾಮಿ, ಎಲ್ಲಿಗೆ ನಾ ಕರೆದೊಯ್ವೆಯೋ ಸ್ವಾಮಿ, ಏನಪರಾಧವ ಗೈದೆ ನಾನೇನು ಸ್ವಾಮಿ, ಏನಪರಾಧವ ಗೈದೆ ನಾನೇನು ಸ್ವಾಮಿ, ಎಲ್ಲಿಗೆ ನಾ ಕರೆದೊಯ್ವೆಯೋ ಸ್ವಾಮಿ. ಕೃಷ್ಣ ಕೃಷ್ಣ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿವೆವೇ?
ಪರಮಾ
ಯೋಚಿಸಿ ನೋಡು.
ಪರಮಾತ್ಮ, ನಾನೆಂತಿದ್ದರೂ ಓರ ಸೂತಪುತ್ರನೆಂಬ ವಿಚಾರವು ಈ ಪ್ರಪಂಚವೇ ಮರೆಯುತ್ತಿಲ್ಲವಲ್ಲ ದೇವ.
ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ, ರವಿ ಹಂಸದೊಳವತರಿಸಿದವನಿ ದುರದೀನ ಬಾ, ದುರದೀನ ದುರದೀನ ಬಾ. ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ. ಕರ್ಣ,
ಪರಮಾತ್ಮ
ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ, ಬೆಳಗುವ ರವಿಯ ಕಿರಣದಿ, ದರೆಯ ಬೆಳಗುವ ರವಿಯ ಕಿರಣದಿ, ಮಹಾ ಮಹಿಮನೆ ಜನಿಸಿ ಮೆರವ ರವಿ ಸುತನೆ ಸುಕುಮಾರ ಬಾ, ಸುರದೀನ ಸುಕುಮಾರ ಬಾ, ಸುಕುಮಾರ. ಕಳಮಳವೇತಕ್ಕೆ ಮನದ ಚಿಂತೆ ತೊರೆ.
ಕರ್ಣ ಕರ್ಣ ಕರ್ಣ. ಕಳಮಳವೇತಕ್ಕೆ ಮನದ ಚಿಂತೆ ತೊರೆ, ಅಮಿತ ಭುವನದೋಳ್ ಕೀರ್ತಿಯ ಪೊಡೆವೆ, ಅಮಿತ ಭುವನದೋಳ್ ಕೀರ್ತಿಯ ಪೊಡೆವೆ, ಮನತರವೆನಿಸಿದ ಮೇದಿನಿಯೊಳು ನೀ, ಘನತರವೆನಿಸಿದ ಮೇದಿನಿಯೊಳು ನೀ, ಮಹಾ ಮಹಿಮನೆಂದೆನೆಸಿ ಮೆರೆವ ರವಿಸುತ್ತನೆ ಸುಕುಮಾರ ಬಾ, ದುರದೀನ ಸುಕುಮಾರ ಬಾ, ಸುಕುಮಾರ ಬಾ, ಸುಕುಮಾರ ಬಾ. ನೀ ಕರ್ಣ, ನೀನು ಸೂತನಲ್ಲ, ಶ್ರೇ ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ, ಸೂರ್ಯದೇವನೇ ನಿನ್ನ ಜನಕನು, ಆ ಕುಂತಿದೇವಿಯೇ ನಿನ್ನ ತಾಯಿ, ಲೋಕೈಕ ಲೋಕೈಕ ವೀರರಾದ ಪಾಂಡವರೇ ನಿನ್ನ ಸಹೋದರರು ಕರ್ಣ.
ಪರಮಾತ್ಮ, ತಾವು ಹೇಳ್ತಿರೋ ಮಾತು ಆಶ್ಚರ್ಯಕರವಾಗಿರುವುದಲ್ಲ. ಓಹೋ, ಮರೆತಿದ್ದೆ, ಇದು ಯುದ್ಧ ಕಾಲ. ತಾವು ಪಾಂಡವರ ಪಕ್ಷಪಾತಿ, ಅವರ ತಲೆ ಕಾಯಲು ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರುವೆ ಆ ದೇವ.
ಕರ್ಣ, ರಾಜಾದಿರಾಜನೆನಿಸಿ ಕೈ ರಾಜಾದಿರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜಭಾರ ಮಾಡಬೇಕಾಗಿದ್ದ ನೀನು ಈ ಥರ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲ, ಇದು ನಿನಗೆ ಧರ್ಮವೇ?
ದೇವಾ, ಶೋಧನೆಯೇ ನಿದು ವಿಧಿ ಶಾಪ, ಪಾಪಿಯಾದ ಪರಿತಾಪ ಕೀಡಾದೆ ದೇವಾ, ಶೋಧನೆಯೇ ನಿದು ವಿಧಿ ಶಾಪ. ವಾಸುದೇವ,
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರೆಂದು, ವಾಸುದೇವ, ಬಹುದಿನ ನೊಂದೇ ಬಂಧುಗಳಾರೆಂದು ಇಂದು ವದನ ಬಲಿಂದ ಎಲಿ ಬೆಂದೆ, ಇಂದು ವದನ ಬಲಿಂದಯಲಿ ಬಂದೆ ಬಂದ ವಿಮೋಚದ ಮಾರ್ಗವನರಿಯದೆ. ಪರಮಾತ್ಮ
ಕರ್ಣ
ಬಂದ ವಿಮೋಚದ ಮಾರ್ಗವನರಿಯದೆ ದೇವಾ, ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾದ ಪರಿತಾಪ ಕೀಡಾದ ದೇವಾ, ಶೋಧನೆಯೇನಿದು ವಿಧಿ ಶಾಪ. ಪರಮಾತ್ಮ ಜನ್ಮ ರಹಸ್ಯದ ಅಂತರವರಿತು, ಜೇನು ಮಾದಾತೆಯ ನಿರ್ಜಯವರಿತು. ಕೃಷ್ಣ ದೇವಾ, ಜನ್ಮ ರಹಸ್ಯದ ಅಂತರವರಿತು, ಜೇನು ಮಾದಾತೆಯ ನಿರ್ಜಯವರಿತು, ಜೀವಿಸಲೇ ಪರಿ ಸಹಜರ ಜೊತೆಗೂಡಿ. ವಾಸುದೇವ
ಕರ್ಣ
ಜೀವಿಸಲೇ ಪರಿ ಸಹಜರ ಜೊತೆಗೂಡಿ, ಜೀವಿಸಲೇ ಪರಿ ಸಹಜರ ಜೊತೆಗೂಡಿ, ಜೀವಿಸಲೇ ಪರಿ ಜೊತೆ ಸಮಗೂಡಿ, ಜೀವಿಸಲೇ ಪರಿ ಸಹಜರ ಜೊತೆಗೂಡಿ, ಪಾತಕಿ ಜೀವನ ಸಂಕಟ ಕಾರಣ. ವಾಸುದೇವ ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾದ ಪರಿತಾಪ ಕೀಡಾದ ದೇವಾ, ಶೋಧನೆಯೇನಿದು ವಿಧಿ ಶಾಪ, ವಿಧಿ ಶಾಪ, ವಿಧಿ ಶಾಪ.
ವಿಧಿಶಾಪ. ಪರಮಾತ್ಮ, ಪಾಂಡವರು ನನ್ನ ಸಹೋದರರ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂದು ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ.
ಕರ್ಣ,
ಪರಮಾತ್ಮ,
ಪಾಂಡುಕುವರರ ಸೇರುತ್ತೆ ನೀನು. ಕರ್ಣ, ಪಾಂಡುಕುವರರ ಸೇರುತ್ತೆ ನೀನು. ಪರೆಯೈ ಧರ್ಮದಿ ನಿರತ, ದರೆಯನು ಪರೆಯೈ ಧರ್ಮದಿ ನಿರತ, ಅನುಜರ ಸೇರೈ ಕರುಣವ ತೋರೈ, ಅನುಜರ ಸೇರೈ ಕರುಣವ ತೋರೈ, ನೀ ಬಾರೈ ನೀ ಬಾರೈ, ಸುರಚಿರ ಚರಧರ ಚರಣರ ಪೊರೆವನೆ, ಸುರಚಿರ ಚರಧರ ಚರಣರ ಪೊರೆವನೆ, ಆತನು ಪ್ರೇಮದಿಂದ ಕರ್ಣ. ದಾನ ಶೂರನಿ ನಾಕಿತ ಬಿರುದ ಕರ್ಣ, ಆ ಆ ದಾನ ಶೂರನಿ ನಾಕಿತ ಬಿರುದ, ದಾನ ಶೂರನಿ ನಾಕಿತ ಬಿರುದ, ಮೆರಸಿ ನಿಜ ವರಗುಣಶೀಲ, ಮೆರಸಿ ನಿಜ ವರಗುಣಶೀಲ, ವರಯುತ ಪ್ರೇಮಿ ದುಷ್ಕೃತ ಕಾಮಿ, ಪೊರೆಯುತ ಪ್ರೇಮಿ ದುಷ್ಕೃತ ಕಾಮಿ, ನಿಷ್ಕಾಮಿ ವಾನಿಷ್ಕಾಮಿ ಸುರಚಿರ ಚರತರ ಚರಣರ ಪೊರೆವನೆ ಸುರಚಿರ ಚರತರ ಚರಣರ ಪೊರೆವನೆ ಆತನು ಪ್ರೇಮದಿ ಲಾಲಿಸು ವೀರ ಲಾಲಿಸು ವೀರ ಲಾಲಿಸು ವೀರ ಲಾಲಿಸು ವೀರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ವಾಸುದೇವ.
ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನ ತಾನು ಕನ್ನಿಕಾ ವ್ಯವಸ್ಥೆಯಲ್ಲಿದ್ದಾಗಲೇ ದೂರ್ವಾಸ ಮುನಿಗಳಿಂದ ಐದು ಮಂತ್ರಗಳನ್ನು ಪಡೆದಿದ್ದಳು. ಆ ಮಂತ್ರವು ಫಲಿಸುವುದೋ ಇಲ್ಲವೋ ಎಂದು ಮೊದಲನೇದಾದ ಸೂರ್ಯ ಮಂತ್ರವನ್ನು ಜಪಿಸಿದ್ದಳು. ಆಗ ನೀನು ಜನಿಸಿದೆ. ಆಗ ನಿನ್ನ ತಾಯಿಯಾದ ಕುಂತಿದೇವಿಯು ಲೋಕ ಅಪವಾದಕ್ಕೆದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು ಕರ್ಣ. ಆ ಆ ನಂತರ ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ಅತಿ ಮಮತೆಯಿಂದ ನಿನ್ನನ್ನು ಸಾಕಿ ಬೆಳೆಸಿದರು.
ಹೋ
ಈಗಲೂ ನನ್ನ ಜೊತೆಯಲ್ಲಿ ಬಾ. ಆ ಪಾಂಡವರಿಂದಲೂ ಕೌರವರಿಂದಲೂ ಅವರ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡುವೇನು. ಅವರಿಂದಲೂ ಶ್ರೀಮಂತ ರಾಜರಿಂದಲೂ ಓಲೈಸಿಕೊಂಡು ಈ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜಭಾರ ಮಾಡುವಂತೆ ಬಾಕರ್ಣ ಹೋಗೋಣ.
ಪರಮಾತ್ಮ, ತಾವು ಹೇಳಿದ ಮಾತು ಸತ್ಯವಾದ ಪಕ್ಷದಲ್ಲಿ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ, ಏ ಸೂತ, ನೀಚ ಹೀನಕುಲದವನ್ನು ಎಂದು ಹೀಯಾಳಿಸುತ್ತಿರುವರಲ್ಲ, ನಾನಿಂಥವನೇ ಎಂಬ ವಿಚಾರ ಅವರಿಗೆ ತಿಳಿಯದೆ ದೇವ?
ತಿಳಿಯದು ಕರ್ಣ. ನಿನ್ನ ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಿದಾಗಲೆಲ್ಲ, ದೇವ, ಈ ಕರ್ಣನ್ಯಾರು, ಈತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುತ್ತಿರುವುದಿಲ್ಲ ಎಂದು ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ತಾಯಿಗೆ ತಿಳಿಸಿ ಬಂದಿರುವುದು. ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಅತಿ ಸಂಭ್ರಮದಿಂದ ಬರುವಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಆಕೆಯನ್ನು ಸಂತೋಷಪಡಿಸು ಕರ್ಣ. ನಾನು ನಿನ್ನ ಬರಲೇ?
ಆಗಬಹುದು ಪರಮಾತ್ಮ. ಏಕೆನ್ನ ಕಾಡುವೆಯೋ ಹೇ ವಿಧಿ, ಸಾಕಿನ್ನು ಜೀವನ ಕೊನೆಗಾಣಿಸೋ ನೀ, ಕೊನೆಗಾಣಿಸೋ ನೀ. ಶೋಕ ಸಾಗರದೊಳಗೆ ಏಕೆನ್ನ ನೂಕಿದೆ ಹೇ ವಿಧಿ, ಶೋಕ ಸಾಗರದೊಳಗೆ ಏಕೆನ್ನ ನೂಕಿದೆ, ಸಾಕಿನ್ನು ಜೀವನ ಕೊನೆಗಾಣಿಸುವರಿಯೇ. ಶೋಕ ಸಾಗರದೊಳಗೆ ಏಕೆನ್ನ ನೂಕಿದೆ. ಹೇ ವಿಧಿ, ಹರಿಯು ಪೇಳಿದ ಎನ್ನ ಜನನದ ರಹಸ್ಯವ, ಆ ಹರಿಯು ಪೇಳಿದ ಎನ್ನ ಜನನದ ರಹಸ್ಯವ, ಕುಂತಿದೇವಿಯು ಎನ್ನ ಜನನಿ ಎನ್ನುವ ಪರಿಯ. ಕೃಷ್ಣ ಕೃಷ್ಣ ಹರಿಯು ಕೇಳಿದ ಎನ್ನ ಜನನದ ರಹಸ್ಯವ, ಕುಂತಿದೇವಿಯು ಎನ್ನ ಜನನಿ ಎನ್ನುವ ಪರಿಯ, ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು, ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು, ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ, ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ, ಶೋಕ ಸಾಗರದೊಳಗೆ ಏಕೆನ್ನ ನೂಕಿದೆ, ಸಾಕಿನ್ನು ಜೀವನ ಕೊನೆಗಾಣಿಸುವರಿಯೇ. ಶೋಕ ಸಾಗರದೊಳಗೆ ಏಕೆನ್ನ ಕಾಡುವೆಯೋ. ಶ್ರೀಕೃಷ್ಣ ಪರಮಾತ್ಮನು ಇಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಸಾವಿರ ಆನೆ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಅನುಜರೇ. ಪಾಂಡುರಾಜ, ಕುಂತಿದೇವಿ, ಮಾದ್ರಿದೇವಿಯರು ನನ್ನ ಜನಕ ಜನಕಿಯರೇ. ಪರಶಿವನೊಡನೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಶನಾಮಗಳಿಂದಲೂ ದಿಗಂತ ಕೀರ್ತ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ಆ ನನ್ನ ಪರಮವೈರಿ ಅರ್ಜುನ. ಅರ್ಜುನನು ನನ್ನ ಸಹೋದರನು. ಅರ್ಜುನ, ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥವನ್ನು ಮಾಡಿರುವನಲ್ಲೋ. ನಿನ್ನ ಶಿರಸ್ಸು ಈ ಭೂಮಿಯ ಮೇಲೆ ಬಿದ್ದು ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಲ್ಲಿ ಹೇಗೆ ನೋಡಲಿ? ಈ ಪಾಪಿ ಕಣ್ಣುಗಳಲ್ಲಿ ಹೇಗೆ ನೋಡಲಿ?
ಯಾವ ಪೂರ್ವ ಪಾಪದ ಫಲವಾಗಿ ಸೂತನೆಂಬ ಅಪವಾದಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯ. ಇದುವರೆಗೂ ಬಂಧು ಬಾಂಧವರು ಯಾರೆಂದು ತಿಳಿದೇ ವ್ಯಥೆಪಡುತ್ತಿದ್ದ ನನಗೆ ಇಂದು ಬಂಧುವರು ಬಂಧುವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತು. ಅಯ್ಯೋ ಪಾಪಿ ಕರ್ಣ, ಪಾಂಡುಪುತ್ರನಾದ ನೀನು ಪಾಂಡವರನ್ನೇ ಕೊಲ್ಲಲು ನಿಂತಿರುವೆಲ್ಲೋ. ಕೊಲಲೆ ಪಾಂಡು ಕುಮಾರನ ನಾನ್ ಕೊಲ್ಲಲೆ, ಕೊಲಲೆ ಪಾಂಡು ಕುಮಾರನ ನಾನ್ ಕೊಲ್ಲಲೆ. ದುರದೋಳ್ ತಮ್ಮಂದಿರಂ ನಾನ್ ಕೊಲ್ಲುವುದೇ, ಕೊಲದೆ ನಾಂ ಬಿಟ್ಟೊಡೆ, ಕೊಲದೆ ನಾಂ ಬಿಟ್ಟೊಡೆ ಕೌರವೇಂದ್ರ ಈ ದರೆಯೋಳ್ ಸುಖ ಸಂಪತ್ತಿ ನಿಂಬಾಳ್ವನೆ. ಛಲದಿ ಪಾರ್ಥನರುಂಡವಂ ತರಿದು, ಛಲದಿ ಪಾರ್ಥನರುಂಡವಂ ತರಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ತನಿಸಂತಾಗದೆ ಪಾರ್ಥನ ಘೋರ ಸೆರೆಗೆ ಸಿಲುಕಿ ತುತ್ತಾಗಲೇ. ನಾ ಸಾಯಲೇ.